ಜಂಬೂ ಸವಾರಿಗೆ ಕ್ಷಣಗಣನೆ ಕಲಾ ತಂಡಗಳು ರೆಡಿಯಾಗಿದೆ. ನಮ್ಮ ನಾಡಿನ ದೊರೆ ಶ್ರೀ ಸಿದ್ದರಾಮಯ್ಯ ಅವರು ಕುಣಿಯುವಂತಹ ವೀರ ಮಕ್ಕಳ ಕುಣಿತವನ್ನ ನೀವು ಗಮನಿಸಿರ್ತೀರಾ, ನೋಡಿರ್ತೀರಾ. ಆ ವೀರ ಮಕ್ಕಳ ಕುಣಿತವನ್ನ ಅವರೊಟ್ಟಿಗೆ ಕುಣಿದಂತಹ ತಂಡ ನನ್ನೊಟ್ಟಿಗಿದೆ, ಅವ್ರನ್ನ ಮಾತನಾಡಿಸ್ತೀನಿ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ, ನಾವು ಕುಮಾರ್ ಅಂತ. ನಾವು ಮೈಸೂರು ತಾಲೂಕು ಇರುವಾಲ ಹೋಬಳಿ ಉಯಿಲಾಳು ಗ್ರಾಮದವರು. ನಮ್ಮ ಈ ಒಂದು ಕಲಾ ತಂಡವು ಮಾನ್ಯ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯವರು ನಮ್ಮ ವೇದಿಕೆ ಮೇಲೆ ಕುಣಿದಿದ್ದಾರೆ. ಅದೇ ತಂಡ ಇವತ್ತಿನ ದಿನ ಈ ಒಂದು ಇಪ್ಪತ್ತೈದರ ದಸರಾದಲ್ಲಿ ಭಾಗವಹಿಸಿದೆ. ಈ ತಂಡದ ಒಂದು ಕುಣಿತದ ಝಲಕನ್ನು ನೋಡಿ ಆನಂದ ಪಡಿ.
ಈ ವೀರ ಮಕ್ಕಳ ಕುಣಿತದ ಹಿನ್ನೆಲೆ ಏನಂತ ಕೇಳೋಣ ಬನ್ನಿ ಕಲಾ ತಂಡದವ್ರನ್ನ. ಸರ್, ಇದರ ಹಿನ್ನೆಲೆ ಏನ್ ಸರ್, ಇತಿಹಾಸ ಏನು?
ಇದು ಶ್ರೀ ಮಲ್ಲೇಶ್ವರ ವೀರಮಕ್ಕಳ ಕಲಾ ತಂಡ ಉಯಿಲಾಳು ಅಂತ. ಇದು ಹಿಂದಿನಿಂದ ನಮ್ಮ ಪೂರ್ವಜರು ಬೆಳೆಸ್ಕೊಂಡು ಬರ್ತಾ ಇದ್ರು. ಶ್ರೀ ಮಲ್ಲೇಶ್ವರ ಸ್ವಾಮಿ ಮತ್ತು ಕರಿಯಮ್ಮ ಸ್ವಾಮಿ ಸ್ವಾಮಿ ತಾಯಿ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಜಾತ್ರೆ ಹಬ್ಬ ಕಾರ್ಯಕ್ರಮ ನಡ್ಸ್ಕೊ ಬರ್ತಾ ಇದ್ದು, ಅದನ್ನು ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ದಸರಾದಲ್ಲಿ ಪ್ರತಿ ವರ್ಷನೂ ಕೂಡ ಭಾಗವಹಿಸ್ಕೊ ಬರ್ತಾ ಇದ್ದೇವೆ. ಮತ್ತು ಹಂಪಿ ಕಾರ್ಯಕ್ರಮದಲ್ಲಿ ಸಾಹೇಬ್ರ ಜೊತೆಲೂ ಕೂಡ ಭಾಗವಹಿಸಿದ್ವಿ ಕಾರ್ಯಕ್ರಮದಲ್ಲಿ.
ಈ ಹಿಂದೆ ಒಂದು ಇದ್ರ ನಮ್ದು ಏನು ಯಕ್ಷಗಾನ ಇದೆ, ವೀರಮಕ್ಕಳ ಕುಣಿತ ಹಿಂದೆ ಮಹಾರಾಜರು ಕಾಲದಿಂದ ಅನಾದಿ ಕಾಲದಿಂದ ನಮ್ಮ ಒಂದು ನಮ್ಮ ಪೂರ್ವಜರು ಈ ಅರಮನೆಯಲ್ಲಿದ್ದಂಥ ಸನ್ನಿವೇಶದಲ್ಲಿ ಒಂದು ಟಗರು ಬಂದು ಇವರು ಹೋದ ತಕ್ಷಣ ಕುಣಿತಾ ಕುಣಿತಾ ಇದ್ದಂಥ ಆಗ ಹಿಂದಿನ ಮಹಾರಾಜರು ಆ ಟಗರನ್ನ ನೀನೇ ಹೋಗಿ ಪೂಜೆ ಮಾಡ್ಕೊಬಟ್ಟಪ್ಪ ಅಂತ ಹೋಗಿ ಅಲ್ಲಿ ನಮ್ಮೂರಲ್ಲಿ ನೆಲೆ ಮಾಡಿ ಆ ಪೂರ್ವಜರು ಆ ದೇವಸ್ಥಾನವನ್ನು ಮಾಡಿ ಅಲ್ಲಿ ಆ ಪೂಜೆ ಮಾಡಿ ಇವತ್ತು ನಾವು ಪೂಜೆ ಮಾಡ್ತೀವಿ. ಮಹಾಶಿವರಾತ್ರಿ ಹಬ್ಬದ ದಿನ ಬಹಳ ಅದ್ಧೂರಿಯಾಗಿ ಮಾಡ್ತೀವಿ. ಆಗ ಸುಮಾರು
ನಿಮ್ಮ ಪ್ರಾಚೀನ ಕುಣಿತವನ್ನ ದಸರಾದಲ್ಲಿ ಲಕ್ಷಾಂತರ ಜನರ ಒಟ್ಟಿಗೆ ಆಚರಣೆ ಮಾಡ್ತೀರಾ, ಕುಣಿತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ನಮ್ಗೆ ಭಾಳ ಸಂತೋಷ ಆಗುತ್ತೆ, ಭಾಳ ಖುಷಿ ಆಗುತ್ತೆ, ಭಾಳ ಸಂತೋಷ.
ವರ್ಷ ವರ್ಷ ಸ್ಪಂದಿಸಬೇಕು ಅಂತ ನಮಗೆ ತುಂಬ ಆಸೆ ಇದೆ ನಮಗೆ. ಅದರಿಂದ ನಾವು ನಮ್ಮ ಇರೋವರೆಗೂ ನಾವು ನೆರೆಸ್ಕೊಂಡು ನೆರವೇರಿಸ್ಕೊಂಡು ಹೋಗ್ತೀವಿ.
ಅಲ್ಲಿ ಜನಗಳ ಮಧ್ಯೆ ಹೋಗ್ಬೇಕಾದ್ರೆ ಲಕ್ಷಾಂತರ ಜನ ಇರ್ತಾರೆ, ಕೇಕೆಗಳು ಚಪ್ಪಾಳೆಗಳೆಲ್ಲ ಕೇಳ್ತಾ ಇರುತ್ತೆ. ಅವ್ರ ಮಧ್ಯೆ ನೀವು ನಿಮ್ಮ ಕುಣಿತವನ್ನ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನ್ ಅನ್ಸುತ್ತೆ ಮನ್ಸಿಗೆ?
ನಮ್ಗೆ ಭಾಳ ತುಂಬ ಖುಷಿ ಅನಿಸುತ್ತೆ, ಭಾಳ ಸಂತೋಷ ಪಡ್ತೀವಿ. ಇದರಂಥ ಸಂತೋಷ ನಮ್ಗೆ ಏನೂ ಇಲ್ಲ.
ದಸರಾದ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾರೆ Indian T V. Camera person Nandish ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian T V, Mysuru.